ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಎಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಅಥವಾ ಪಾಲಕರಿಗೆ ಈ ಒಂದು ವಿಡಿಯೋದ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ, ಎಸ್ ಎಸ್ ಎಲ್ ಸಿ ಅಂತಿಮ ವೇಳಾಪಟ್ಟಿ ಬಿಡುಗಡೆಯಾಗಿದೆ. ಯಾವಾಗ ಯಾವ ಎಕ್ಸಾಮ್ ಇದೆ ಅಂತ ಫುಲ್ ಮಾಹಿತಿ ನೋಡೋಣ. ಪ್ರಥಮ ಭಾಷೆ, ತೃತೀಯ ಭಾಷೆ, ತೃತೀಯ ಭಾಷೆ ಫುಲ್ ನೋಡೋಣ. ಕೋರ್ಸ್ ಸಬ್ಜೆಕ್ಟ್ಗಳ ಒಂದು ಪರೀಕ್ಷೆ ಯಾವಾಗೆಲ್ಲ ಇದೆ ಅಂತ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ಎಜುಕೇಶನ್ ಬಗ್ಗೆ ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಕಾರಣ ಪ್ರತಿಯೊಂದು ಸಬ್ಜೆಕ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಐದು ಮಾರ್ಕ್ಸಿನ ಪ್ರಶ್ನೆಗಳಾಗಿರ್ಬೋದು, ಹತ್ತು ಮಾರ್ಕ್ಸಿನ ಕಡ್ಡಾಯ ಪ್ರಶ್ನೆಗಳ ಒಂದು ವಿಡಿಯೋ ವಿತ್ ಆನ್ಸರ್ ಜೊತೆಗೆ ವಿಡಿಯೋಗಳು ಬರುತ್ತೆ. ಸೊ ಹೀಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಥಮ ಭಾಷೆ ಕನ್ನಡ ಅಥವಾ ಇಂಗ್ಲಿಷ್ ಮೀಡಿಯಂ ಅವ್ರದ್ದು ಇಂಗ್ಲಿಷ್ ಇರುತ್ತೆ. ಇಪ್ಪತ್ತೊಂದರಂದು ಮಾರ್ಚ್ ಇದೆ, ಇಪ್ಪತ್ತೊಂದರಂದು ಪ್ರಥಮ ಭಾಷೆ ಎಕ್ಸಾಮ್ ನಡೆಯಲಿದೆ. ಅದೇ ರೀತಿ ಇಪ್ಪತ್ನಾಲ್ಕರಂದು ಗಣಿತ ಎಕ್ಸಾಮ್, ಮ್ಯಾಥ್ಸ್ ಎಕ್ಸಾಮ್ ನಡೆಯಲಿದೆ. ಅದೇ ರೀತಿ ಆ, ಮಾರ್ಚ್ ಇಪ್ಪತ್ತಾರರಂದು ತೃತೀಯ ಭಾಷೆ ಇಂಗ್ಲಿಷ್ ಮೀಡಿಯಂ ಅವರಿಗೆ ಕನ್ನಡ ಎಕ್ಸಾಮ್ ಇರುತ್ತೆ ಅಥವಾ ಕನ್ನಡ ಮೀಡಿಯಂ ಅವ್ರಿಗೆ ಇಂಗ್ಲಿಷ್ ಆ, ದ್ವಿತೀಯ ಭಾಷೆ ಎಕ್ಸಾಮ್ ಇರುತ್ತದೆ. ಅದೇ ರೀತಿ ಮಾರ್ಚ್ ಇಪ್ಪತ್ತೊಂಬತ್ತರಂದು ಸಮಾಜ ಪರೀಕ್ಷೆ ನಡೆಯಲಿದೆ. ನಂತರ ಏಪ್ರಿಲ್ ಎರಡರಂದು ವಿಜ್ಞಾನ ಪರೀಕ್ಷೆ ನಡೆಯಲಿದೆ. ಅದೇ ರೀತಿ ಇನ್ನು ಕೊನೆಯ ಪರೀಕ್ಷೆ ಆ, ಏಪ್ರಿಲ್ ನಾಲ್ಕರಂದು ನಡೆಯುತ್ತೆ. ಅದು ತೃತೀಯ ಭಾಷೆ ಹಿಂದಿ ಎಕ್ಸಾಮ್ ನಡೆಯಲಿದೆ. ಕೆಲವರಿಗೆ ತೃತೀಯ ಭಾಷೆ ಕ ಇಂಗ್ಲಿಷ್ ಕೂಡ ಇರುತ್ತೆ, ಕನ್ನಡ ಕೂಡ ಇರುತ್ತೆ, ಹಿಂದಿ ಇರುತ್ತೆ. ಕನ್ನಡ ಮೀಡಿಯಂ ಅವರಿಗೆ ತೃತೀಯ ಭಾಷೆ ಹಿಂದಿ ಇರುತ್ತೆ. ಅದು ಏಪ್ರಿಲ್ ನಾಲ್ಕರಂದು ನಡೆಯಲಿದೆ. ಮುಂದಿನ ಒಂದು ವಿಡಿಯೋದಲ್ಲಿ ಯಾವ ರೀತಿ ಎಕ್ಸಾಮ್ ಇರುತ್ತೆ, ಏನೇನೆಲ್ಲ ಪ್ರಿಪರೇಷನ್ ಆಗಬೇಕು, ಯಾವ ರೀತಿ ಬರಬೇಕು, ಮತ್ತೆ ಇಂಪಾರ್ಟೆನ್ಸ್ ಕ್ವಶನ್, ಪ್ರತಿ ಸಬ್ಜೆಕ್ಟ್ ಇಂಪಾರ್ಟೆನ್ಸ್ ಕ್ವಶನ್ಗಳನ್ನು ಕೂಡ ವಿತ್ ಆನ್ಸರ್ ಕೂಡ ನಾನು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ತುಂಬಾನೇ ಹೆಲ್ಪ್ ಆಗುತ್ತೆ. ನೀವು ಈ ರೀತಿ ಎಕ್ಸಾಮ್ಗೆ ಸ್ಟಡಿ ಮಾಡಿದ್ರೆ ಖಂಡಿತವಾಗ್ಲೂ ಪಾಸ್ ಆಗ್ತೀರಾ. ಪಾಲಕರು ಅಥವಾ ವಿದ್ಯಾರ್ಥಿಗಳು ವಿಡಿಯೋ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I think ಈ ಒಂದು ವಿಡಿಯೋ ನಿಮಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ ಅಂತ ಅನಿಸ್ತಾ ಇದೆ ನನಗೆ. ಕಮೆಂಟ್ ಮಾಡಿ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ. Thank you all.